ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಸೊ ಭಾರಿ ಚಂದದೊಂದು ಟ್ರೆಡಿಷ್ನಲ್ ಸ್ಕರ್ಟ್ ಆ್ಯಂಡ್ ಬ್ಲೌಸ್ ಆಯಿತಾ. ತುಂಬ ಚೆಂದ ಉಂಟು ನೋಡಲಿಕ್ಕೆ. ಪ್ಲೀಟೆಡ್ ಸ್ಕರ್ಟ್ ಮಾಡಿದ್ದೇನೆ ಮತ್ತು ಅದರ ಪಲ್ಲು ಬರ್ತದಲ್ಲ, ಪಲ್ಲು ಅಲ್ಲಿ ಕಂಪ್ಲೀಟ್ ನಾವು ಬ್ಲೌಸ್ ತೆಗೆದಿದ್ದೇವೆ ಆಯಿತಾ. So front normal round neck, back side ನೋಡ್ಬೋದು, ಸಿಂಪಲ್ ಮಾಡಿದ್ದೇವೆ. ರೌಂಡ್ ನೆಕ್ಗೆ ಒಂದು ಡೋರಿ ಹಾಕಿದ್ದೇವೆ. Pleated skirt, okay, pleated skirt. ಇದರ ಮೇನ್ ನಾನು ನಿಮಗೆ ಹೇಳಲಿಕ್ಕಿದ್ದದ್ದು, ಕಸ್ಟಮರ್ಸಿಗೆ ದುಪ್ಪಟ್ಟ ಸಪ್ರೇಟ್ ತೆಗೆದು ಬೇಡ ಇತ್ತು. ಯಾಕಂದ್ರೆ ಒಂದು ಸಾರಿಯಲ್ಲಿ ನಿಮಗೆ ದುಪ್ಪಟ್ಟ ಬರುವುದಿಲ್ಲ. ಓಕೆ, ಸೊ ಕಸ್ಟಮರ್ಸ್ ಎಂತ ಮಾಡಿದ್ರು, ಸೇಮ್ ದುಪ್ಪಟ್ಟ ಬೇಕಂತೇಳಿ ಸಾರಿಯನ್ನು ಎರಡು ತೆಗೆದ್ರೆ ಆಯಿತಾ. ಸೊ ಎರಡು ತೆಗೆದು ಜಾಯಿಂಟ್ ಮಾಡಿ ನಾವು ಆ ದುಪ್ಪಟ್ಟ ಮಾಡಿದ್ದು. ಸೊ ಕಂಪ್ಲೀಟ್ ನೋಡಿ, ಈ ವೇಸ್ಟಿಂದಲೇ ಪ್ಲೀಟ್ ಹಾಕಿ ಈ ಥರ ದುಪ್ಪಟ್ಟ ಮಾಡಿದೆ ನೋಡಿ. ಕಂಪ್ಲೀಟ್ ವೇಸ್ಟಿಗೆ ಪ್ಲೀಟ್ ಹಾಕಿ ಕಂಪ್ಲೀಟ್ ಯೋಕ ಶೋಲ್ಡರ್ ಹತ್ರ ಬಂದು ಇದು ಪ್ಲೀಟೆಡ್ ಕೊಟ್ಟು ದುಪ್ಪಟ್ಟ ಮಾಡಿದ್ದೇವೆ. ಚೆಂದ ಉಂಟು, ಲೆಂತ್ ಸಹ ಬಂದಿದೆ ನೋಡಿ ದುಪ್ಪಟ್ಟ. ಸಾಧಾರಣ ನೋಡಿ ಇಲ್ಲಿವರೆಗೆ ದುಪ್ಪಟ್ಟ ಬಂದಿದೆ. ಸೊ ಲೆಂತಿಗೋಸ್ಕರ ನಾವು ಇಲ್ಲದಿದ್ರೆ ಒಂದು ಬ್ಲೌಸ್ ಪೀಸ್ ತೆಗೆದ್ರೆ, ಸೊ ಸಾರಿಯಲ್ಲಿ ಬ್ಲೌಸ್ ಪೀಸ್ ಬಂದರೆ 80 ಸೆಂಟಿಮೀಟರ್ ಅಷ್ಟೇ ಬರೋದು. ಸೊ 80 ಸೆಂಟಿಮೀಟ್ರಲ್ಲಿ ನಿಮಗೆ ದುಪ್ಪಟ್ಟ ಬರೋದಿಲ್ಲ. ಸೊ ಆದ ಕಾರಣ ಎರಡು ಸಾರಿ ತೆಗೆದು, ಸೊ ಎರಡು ಸಾರಿಯಲ್ಲಿದ್ದ ಬ್ಲೌಸನ್ನು ಜಾಯಿಂಟ್ ಮಾಡಿ ದುಪ್ಪಟ್ಟ ಲೆಂತ್ ತೆಗೆದಿದ್ದೇವೆ. ಸೊ ಚೆಂದ ಉಂಟು, ಒಂಥರ ಭಾರಿ ಚಂದದ ಒಂದು ಕಲರ್ ಆಯಿತಾ, ಪೀಚ್ ಮತ್ತು ವೈನ್ ಕಲರ್. ಸೊ ಹುಡುಗಿಗೆ ಸಹ ತುಂಬ ಚೆಂದ ಕಾಣ್ತಾ ಉಂಟು. ಸಿಂಪಲ್ ಆಗಿ ಬಂದಿದ್ದಾರೆ, ಇನ್ನು ಮೇಕಪ್ ಎಲ್ಲ ಆಗುವಾಗ ಚಂದ ಕಾಣ್ಬೋದು. ನಿಮಗೆ ಖುಷಿ ಆಯ್ತಲ್ಲ ಸ್ಟಿಚಿಂಗ್?
ಹಾ, ತುಂಬ ಖುಷಿ ಆಯ್ತು.
ಹಾಂ, ನೀವು ಹೇಗೆ, ನಿಮಗೆ ಯಾರು ಫ್ರೆಂಡ್ಸ್ ಯಾರಾದರೂ ಹೇಳಿ ಬಂದದ್ದು?
ಇಲ್ಲ, ನಾನು ಗೂಗಲಲ್ಲಿ ನೋಡಿದ್ದೆ. ಗೂಗಲಲ್ಲಿ ರೆಫರ್ ಮಾಡಿ ಬಂದೆ.
ಹೌದಾ?
ಇದಕ್ಕೂ ಮುಂಚೆ ಸ್ಟಿಚ್ ಮಾಡಿದ್ದೆ ಬೇರೆ.
ಓಕೆ, ಖುಷಿ ಅಲ್ಲ ನೀವು ತುಂಬ? ಸೊ ಕಸ್ಟಮರ್ ತುಂಬ ಖುಷಿಯಲ್ಲಿದ್ದಾರೆ. ಅವರ ಫಂಕ್ಷನಿಗೋಸ್ಕರ ತೆಗೆದದ್ದು, ಮೆಹಂದಿ ಫಂಕ್ಷನಿಗೆಲ್ಲ. ಸೊ ಇದರ ನೆಕ್ಸ್ಟ್ ಪಿಕ್ ನಾನು ಇವ್ರದ್ದು ಮೆಹಂದಿ ಆದ ನಂತರ ನಾನು ನಿಮಗೆ ಸೆಂಡ್ ಮಾಡ್ತೇನೆ ಆಯಿತಾ. ಬಾಯ್.